नमस्कार न्यूज 26 की स्वागत है। ಅವ್ಯವಸ್ಥೆಯ ಆಗರ ಬಾದಾಮಿ ತಾಲೂಕು ಆಸ್ಪತ್ರೆ ಅವ್ಯವಸ್ಥೆಯ ಆಗರಕ್ಕೆ ಬೇಸತ್ತು ಹೋದ ರೋಗಿಗಳು ರಬ್ಬರ್ ಸ್ಟ್ಯಾಂಪ್ ಆದ ಮುಖ್ಯ ವೈದ್ಯಾಧಿಕಾರಿ ಬಾದಾಮಿ ತಾಲೂಕು ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಬೇಸತ್ತಿರುವ ರೋಗಿಗಳು ಮುಖ್ಯವಾಗಿ ಇಲ್ಲಿ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಜನರೇಟರ್ ವ್ಯವಸ್ಥೆ ಇಲ್ಲದೆ ಯುಪಿಎಸ್ ಮೇಲೆಯೇ ಎಮರ್ಜೆನ್ಸಿ ವಾರ್ಡ್ ನಡೆಸ್ತಾ ಇರುವುದು ನಮಗೆ ಕಾಣ ಸಿಗುತ್ತೆ ಇಲ್ಲಿ ಕುಡಿಯುವ ನೀರಿನ ಜಾಗ ಮತ್ತು ಶೌಚಾಲಯಗಳು ಸ್ವಚ್ಛತೆ ಇಲ್ಲದೆ ವಾಸನೆಯಿಂದ ತುಂಬಿದೆ ಇಲ್ಲಿ ಮುಖ್ಯ ವೈದ್ಯಾಧಿಕಾರಿ ಆಟಕ್ಕೊಂಟು ಲೆಕ್ಕಕ್ಕಿಲ್ಲದಂತೆ ಆಗಿದೆ ಇಲ್ಲೇನ ರೂ ಬಾದಾಮಿ ಶಾಸಕರ ಆಪ್ತರು ಉಸ್ತುವಾರಿ ನಡೆಸುತ್ತಿದ್ದಾರೆ ಅನ್ನೋದು ಇಲ್ಲಿನ ಸಾಮಾಜಿಕ ಹೋರಾಟಗಾರರು ಮಾಧ್ಯಮದವರಿದ್ದರೂ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ದುಬಾರಿ ಬೆಲೆಯ ಬ್ಯಾಟರಿಗಳು ಸರ್ಕಾರಿ ತಾಲೂಕು ಆಸ್ಪತ್ರೆಯಿಂದಲೇ ವೈದ್ಯಾಧಿಕಾರಿಗಳ ಗಮನಕ್ಕೆ ಬಾರದೆ ಶಾಸಕರ ಆಪ್ತರ ಸಮ್ಮುಖದಲ್ಲಿ ಬ್ಯಾಟರಿ ಆಗ್ತಿರುವುದು ಇದಕ್ಕೆ ಉತ್ತಮ ಆಗಿದೆ ಇನ್ನು ಮಾಧ್ಯಮದವರು ಪತ್ರಕರ್ತರು ಸುದ್ದಿ ಬಿತ್ತರ ಪ್ರಸಾರ ಮಾಡುತ್ತಿದ್ದಂತೆ ನಮ್ಮದೇ ಸರ್ಕಾರ ಇದೆ ಏನ್ ಮಾಡಿಕೊಳ್ಳೋಕೆ ಆಗಲ್ಲ ಅನ್ನುವ ಉದ್ದಟತನದ ಮಾತುಗಳನ್ನ ಆಡ್ತಿದ್ದಾರೆ ಅಂತ ಸಾಮಾಜಿಕ ಹೋರಾಟ ಪಟಗಾರರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ ವರದಿ ವೀರೇಶ್ ಎಸ್ ವಸ್ತ್ರದ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಬಾದಾಮಿ

जी जरा फ्रेंड मत आना तीन दो वन निरेंद्रनाथ हां फिर यार ಆಸ್ಪತ್ರೆಗೆ ಸ್ಕ್ಯಾನಿಂಗ್ ಆಗಿ ಕಳಿಸ್ತಾ ಇದ್ದಾರೆ ಅದೇ ರೀತಿಯಾಗಿ ಕವಿತಾ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಹಾ ವೈದ್ಯರು ಕವಿತಾ ಮೇಡಮ್ ಅಂತಾರೆ ಅವ್ರದ್ದು ಒಂದು ಆಸ್ಪತ್ರೆ ಇದೆ ಇಲ್ಲಿ ಬಂದವನ ಬಂದ ಅಲ್ಲಿಗೆ ಕಳಿಸ್ತಾ ಇದೆ ನಾರ್ಮಲ್ ಆಗ್ತಾ ಇದ್ದು ಅದನ್ನ ಇದಕ್ಕೆ ಸಿಜರಿ ಅಲ್ಲಿಗೆ ಕಳಿಸ್ತಾ ಇದೆ ಮತ್ತೆ ಎಮರ್ಜೆನ್ಸಿ ವಾರ್ಡ್ ಅಂತ ಏನಿದೆ ಒಂದು ತುರ್ತು ಚಿಕಿತ್ಸಾ ಏನು ಘಟಕ ಇದೆ ಒಂದು ಅವ್ಯವಸ್ಥೆಗಳು ಒಂದಷ್ಟು ಅನುಕೂಲತೆಗಳು ಏನಿದೆ ಅಂತ ಸರ ಇಲ್ಲಿ ಬರೀ ಡಾಕ್ಟರ್ಸ್ ಮತ್ತು ಸ್ಟಾಫ್ ನರ್ಸ್ ಏನಾಗಿದೆ ಇಲ್ಲಿ ಎ ಸಿ ಮತ್ತು ಲೈಟ್ ಹಚ್ಚು ಸಂಬಂಧ ಯು ಪಿ ಎಸ್ ಯೂಸ್ ಮಾಡ್ತಾ ಇದ್ದಾರೆ ಆದ್ರೆ ಜನರೇಟರ್ ಕಲೆಕ್ಷನ್ ಕೊಡಬೇಕಾಗಿ ವಾರ್ಡ್ ಅಲ್ಲಿ ಹೌದು ಈಗ ಮೇನ್ ಮುಖ್ಯವಾಗಿ ಬೇಕಾಗಿರುವುದಲ್ಲ ಏನಂದ್ರೆ ಏನ ಆರೋಗ್ಯಕ್ಕಾಗಿ ಬಂದಂತ ಇಲ್ಲಿ ಏನು ಪೇಶೆಂಟ್ಗಳಿಗೆ ಐ ಸಿ ಯು ಇಂಪಾರ್ಟೆಂಟ್ ಐ ಸಿ ಯು ಕಲೆಕ್ಷನ್ ಎಲ್ಲ ಅದನ್ನ ವಾರ್ಡ್ಗಳಿಗೆ ಕೊಡೋದು ಅವಶ್ಯಕತೆ ಏನಿದೆ ಅಲ್ಲೆಲ್ಲ ಯು ಪಿ ಎಸ್ ಮೇಂಟೈನ್ ಮಾಡಿ ಇಲ್ಲೊಂದು ಫಿಫ್ಟೀನ್ ಕೆ ಒಂದು ಜನ್ರೇಟರ್ ಇಡಬೇಕಾಗಿತ್ತು ಆ ಜನ್ರೇಟರ್ ಬಗ್ಗೆನ ಹಲವಾರು ಬಾರಿ ತಿಳಿಸಿದ್ದೇನೆ ಶಾಸಕರಿಗೆ ತಿಳಿಸಿದ್ದೇನೆ ತಹಸೀಲ್ದಾರ್ ಸಾಹೇಬ್ರಿಗೂ ತಿಳಿಸಿದ್ದೇನೆ ಮುಖ್ಯ ವೈದ್ಯಾಧಿಕಾರಿಗಳಿಗೂ ತಿಳಿಸಿದ್ದೇನೆ ಒಂದಿಷ್ಟು ಇಲ್ಲಿ ಬ್ಯಾಟ್ರಿ ಮತ್ತು ಯು ಪಿ ಎಸ್ ವ್ಯವಸ್ಥೆಯ ಒಂದಿಷ್ಟು ಒಂದಿಷ್ಟು ಬದಲಾವಣೆಗಳು ಇಲ್ಲಿ ಅಳವಡಿಸಬೇಕಂತಹ ಒಂದಿಷ್ಟು ಶಿಸ್ತು ಕ್ರಮಗಳ ಬಗ್ಗೆ ತಾವೇನು ಕ್ರಮ ತಗೋಬೇಕು ಏನು ತೊಗೊಂಡಿಲ್ಲ ಅನ್ನೋದ್ರ ಬಗ್ಗೆ ಇವತ್ತಿನ ದಿನ ಸರ್ ನಾನು ಹತ್ತೂರಿ ಹನ್ನೊಂದು ಗಂಟೆಗೆ ನಾನು ಇಲ್ಲಿ ತಾಲೂಕು ಆಸ್ಪತ್ರೆಗೆ ಬಂದಾಕಾರ ಹಲವಾರು ಬ್ಯಾಟ್ರಿಗಳನ್ನು ಒಯ್ತಾ ಇದ್ದಾರೆ ಯಾಕೆ ಹೊಯ್ತಾ ಇದ್ದೀರ ಅದು ಕೇಳಿದೆ ಇಲ್ಲ ಎಕ್ಸ್ಚೇಂಜ್ ಮಾಡ್ತಾ ಇದ್ದೀವಿ ಹೊಸ ಬ್ಯಾಟ್ರಿ ಹಾಕಿಸ್ತೀನಿ ಹೊಸ ಬ್ಯಾಟ್ರಿ ಹಾಕಿಸ್ಬೇಕಾದ ಪ್ರೊಸೀಜರ್ ಇದೆ ಏನು ಫಾಲೋ ಏ ಇಲ್ಲ ರೀ ನಾವು ಇದನ್ನು ಕೊಟ್ಟು ಕಳಿಸಿ ನಾವು ಚೇಂಜ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಒಂದು ಆಂಬ್ಯುಲೆನ್ಸ್ ಮುಖಾಂತರ ಒಂದು ಹದಿನೈದು ಇಪ್ಪತ್ತು ಬ್ಯಾಟ್ರಿಗಳನ್ನು ತಮ್ಮ ಸ್ವ ಜಾತಿಯ ಒಬ್ಬರು ಬ್ಯಾಟ್ರಿ ಅಂಗಡಿಯವರಿಗೆ ಮಾರಾಟ ಮಾಡಿದ್ದಾರೆ ಅಂದರೆ ನನಗೆ ತಿಳಿದು ಬಂದಿದ್ದೆ ಸರ್ ಅಂದರೆ ಈಗ ಇಲ್ಲಿ ಈ ಒಂದು ಬ್ಯಾಟ್ರಿ ಶಿಫ್ಟಿಂಗ್ ನಡೀತಿರ್ಬೇಕಾದ್ರೆ ಏನು ಯಾರು ಯಾರ್ಯಾರು ಅಂದರೆ ಇಲ್ಲಿ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಇದ್ದಾ ಅಥವಾ ಬೇರೆ ಯಾರಾದರೂ ಮತ್ತೆ ಡಿ ಗ್ರೂಪ್ ನೌಕರರು ಏನಾದರೂ ಭಾಗವಹಿಸಿದ್ರ ಯಾವ ರೀತಿ ಇಲ್ಲಿ ಶಿಫ್ಟಿಂಗ್ ಆವೇ ಯಾರು ಇಲ್ಲಿ ಪರವಾನಗಿ ಕೊಟ್ಟಿದ್ದು ಮತ್ತೆ ಯಾಕೆ ಇದನ್ನು ಶಿಫ್ಟ್ ಮಾಡ್ತಾ ಇದ್ರ ಅನ್ನೋ ಕಾರಣ ಏನಿದೆ ಅಂತ ಸರ್ ನಾನು ಬಂದಿದ್ದೀನಿ ಡಿ ಗ್ರೂಪ್ದವರಿಗೆ ಇಲ್ಲಿ ಅವೇಕ್ಷ ಶಬ್ದಗಳಿಂದ ಪದೇ ಪದೇ ಇಲ್ಲಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತಂದು ಒಬ್ಬರು ಸಿಬ್ಬಂದಿಯವರು ನನಗೆ ಕಾಲ್ ಮಾಡಿದ್ರು ಅದಕ್ಕಾಗಿ ನಾನು ಮಾತಾಡಿಸ್ತು ಬಂದಾಕ್ರೆ ಆಟ್ರಿದ ಒಂದು ಒಂದು ನನಗೆ ಕಂಡಿತ್ತು ಆ ವ್ಯವಹಾರಕ್ಕೆ ಆ ಭಾಗಿಯಾಗಿದ್ದ ಭಾಗಿಯಾಗಿದ್ದು ಯಾರಂದ್ರೆ ಶಾಸಕರು ಆಪ್ತರು ಹನುಮಂತಪ್ಪನವರು ಅನ್ನೋರು ಇಲ್ಲಿ ಇದ್ದರು ಪ್ರಜೆಕ್ ಇಲ್ಲಿ ಸಚಿವ ಇದು ಶಾಸಕರಿಗಿಂತ ಹೆಚ್ಚನ ಹೆಚ್ಚು ದಬ್ಬಾಳಿಕೆ ನಡೀತಿರೋದು ಹನುಮಂತಪ್ಪನವರು ಇದು ಒಂದು ಡಿಪಾರ್ಟ್ಮೆಂಟ್ ಅಲ್ಲ ಹಲವಾರು ಡಿಪಾರ್ಟ್ಮೆಂಟ್ ದಲ್ಲಿ ತಮ್ಮ ಸ್ವಜಾತಿಯವರನ್ನು ಬಿಟ್ಟು ಇಲ್ಲಿ ಡಿ ಗ್ರೂಪ್ ಡಿ ಗ್ರೂಪ್ದಾಗ ಇರೋರು ಯಾರು ಶ್ರದ್ರೆ ಯಾರು ಎಸ್ ಸಿ ಎಸ್ ಟಿ ಇರ್ಬೋದು ಅಲ್ಪಸಂಖ್ಯಾತರು ಇರ್ಬೋದು ಅಥವಾ ಇನ್ನಿತರ ಒ ಬಿ ಸಿ ಅವರು ಬರ್ತಾರೆ ಅಂಥವ್ರ ಮೇಲೆ ಇಲ್ಲಿ ಏನು ಹವ್ಯಾಸ ಶಬ್ದಗಳಿಂದ ಬೈಯೋದು ಅವ್ರಲಿಕ್ಕೆ ಇದು ಮಾಡ್ತಾ ಇದಾರೆ ಅದೇ ರೀತಿಯಾಗಿ ಮೊನ್ನೆ ಶಾಸಕರದ ಒಂದು ರಕ್ತದಾನ ಎಲ್ಲಾ ಎಲ್ಲ ಪೇಪರ್ನಲ್ಲಿ ಸ್ವಚ್ಛತೆ ಇಡಬೇಕು ಇದು ಮಾಡಿದ್ರೆ ಬಟ್ ಅದು ಮಾಡ್ತಾ ಇರೋದು ಸ್ವಚ್ಛತೆಗಾಗಿ ಅಲ್ಲ ಒಬ್ಬ ಶಾಸಕರು ಬರ್ತರಿಗಾಗಿ ಹತ್ತಂದು ಕ್ಲೀನ್ ಜೆ ಸಿ ಬಿ ಮುಖಾಂತರ ಎಲ್ಲ ಕ್ಲೀನ್ ಮಾಡಿ ಇದು ಮಾಡಿದ್ದಾರೆ ಅಷ್ಟೇ ಇದು ಸಾರ್ವಜನಿಕರಿಗೆ ಮಾಡುವಂಥ ಕೆಲಸ ಯಾವುದೇ ರೀತಿಯಾದಂಥದ್ದು ಆಗ್ತಾ ಇಲ್ಲ ಎರಡು ವರ್ಷದಿಂದ ಬದಾಮಿ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳೇ ಆಗಬೇಕು ಇದು ರೋಡ್ ಒಂದು ರೋಡ್ ಸರಿಯಾಗಿಲ್ಲ ಗಟ್ರು ಸರಿಯಾಗಿಲ್ಲ ಮತ್ತೆ ಲೈಟ್ಗಳು ದಿನದಾಗುತ್ತವೆ ರಾತ್ರಿ ಆಯ್ತಾವ ಇದನ್ನೆಲ್ಲ ಗಮ್ಸ್ತಾ ಇಲ್ಲ ಅದನ್ನು ಬಿಟ್ಟು ಇಲ್ಲಿ ಬಂದು ಒಬ್ಬರು ಶಾಸಕರ ಆಪ್ತರು ಬಂದು ಇಲ್ಲಿ ಹವ್ಯಾಸ ಬೈದಾಡುವ ಎಷ್ಟು ಮಟ್ಟಿಗೆ ಸರಿ ಐತಿ ಈ ಆಸ್ಪತ್ರೆಯಲ್ಲಿ ಶಾಸಕರ ಆಪ್ತರು ಒಂದಿಷ್ಟು ಏನು ಉಸ್ತುವಾರಿ ನಡೀತಾ ಇದೆ ಒಂದಿಷ್ಟು ಅಂತ ಹೇಳ್ತಾ ಇದ್ದೆ ಈ ಒಂದು ಬ್ಯಾಟರಿಯನ್ನು ಶಿಫ್ಟಿಂಗ್ ಮಾಡುವಂತ ಸಮಯದಲ್ಲಿ ಯಾಕೆ ಉಸ್ತುವಾರಿ ತಗೊಂಡಿದ್ರು ವಿಚಾರಕ್ಕೆ ಇದು ಏನಾಗಿದೆ ಅಂದ್ರೆ ಇಲ್ಲಿ ತಾಲೂಕು ವೈದ್ಯಾಧಿಕಾರಿಗಳು ರಬ್ಬರ್ ಸ್ಟಾಂಪ್ ಗಳಾಗಿದ್ದಾರೆ ಇದು ಆಗಿದ್ದಾರೆ ಡಿಪಾರ್ಟ್ಮೆಂಟ್ ಗಳು ಇದನ್ನು ಕೇವಲ ಅಧಿಕಾರಿಗಳು ರಬ್ಬರ್ ಸ್ಟಾಂಪ್ ಆಗಿದ್ದಾರೆ ಅದರ ಕೆಳಗಡೆ ಶಾಸಕರ ಆಪ್ತರಾದಂತಹ ಮಂಜು ವಸ್ಮಣಿ ಹಾಗೂ ಹನುಮಂತಪ್ಪನವರ ದಬ್ಬರಿಕೆ ಬದಾಮಿಯಲ್ಲಿ ಮಿತಿ ಮೀರಿ ಹೋಗಿದೆ ಕೇಳ್ತಾ ಇರೋದು ಯಾರೊಬ್ರು ಸಾರ್ವಜನಿಕರು ಧ್ವನಿ ಎತ್ತಿ ಬರ್ತಾ ಇಲ್ಲ ಅದಕ್ಕಾಗಿ ನನ್ನ ಅನಿಷಿಕೆ ಹತ್ರ ತಮ್ಮ ಮುಂದೆ ಇಟ್ಟಿದ್ದೀನಿ ಅದರ ಮುಂದೆ ಇಲ್ಲಿ ಕೇಳಕ್ಕೆ ಏನು ಒಬ್ಬರು ಸ್ಕ್ಯಾನ್ದವ್ರಿಗೆ ಕೇಳೋಕ್ಕೆ ಬಂದೆ ನಾನು ರಿಪೇರಿ ಇದ್ದಾರೆ ಇಲ್ಲಿ ಮತ್ತೆ ಏನು ಪೇಷಂಟ್ ಬಂದವರಿಗೆ ಮತ್ತು ನಾವು ಸ್ವಚ್ಛತೆನೂ ಕೊಡ್ತಾ ಇಲ್ಲ ಅದ್ರ ಗುತ್ತಿಗೆ ಮತ್ತು ಆರೋಗ್ಯದ ಬಗ್ಗೆ ಗಮನನೂ ಕೊಡ್ತಾ ಇಲ್ಲ ಅಂದರೆ ಎಷ್ಟು ಮಟ್ಟಿಗೆ ಸರಿ ಇದೆ ಈ ಬಗ್ಗೆ ಮುಖ್ಯ ವೈದ್ಯಾಧಿಕಾರಿ ನಮ್ಗೆ ಏನಾದರೂ ಪ್ರತಿಕ್ರಿಯೆ ಇಲ್ಲ ನಾವು ಈಗ ಬ್ಯಾಟ್ರಿ ಅದನ್ನು ಹಾಳಾಗಿದೆ ಇದನ್ನ ಶಿಫ್ಟಿಂಗ್ ಮಾಡ್ತಾ ಇದ್ದೀವಿ ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ ಇದ್ರ ಬಗ್ಗೆ ಏನಾದರೂ ಹೇಳಿದ್ರ ಅಂತ ಕೇಳಿದೆ ಸರ್ ನಾನು ಕೇಳಿದೆ ಇಲ್ಲ ಅದನ್ನು ದುರಸ್ತಿಗೆ ನಾವು ಕಳ್ಸ್ತಾ ಇದೀವಿ ಅದನ್ನ ಕ್ಲೀನ್ ಮಾಡಿ ವಾಪಸ್ ಬಂದು ಜಾಯಿಂಟ್ ಮಾಡ್ತೀನಿ ಅಂತಂದ್ರೆ ಬಟ್ ಜಾಯಿಂಟ್ ಮಾಡೋದಿಲ್ಲ ಯಾಕಂದ್ರೆ ಇಲ್ಲಿ ಆಲ್ರೆಡಿ ಹೊಸ ಬ್ಯಾಟ್ರಿಗೆ ಒಂದು ತಮ್ಮ ಇನ್ಸ್ಟಾಲ್ ಮಾಡಿದ್ದಾರೆ ಅದು ನಮ್ ಗಮನಕ್ಕೂ ಬಂದಿದೆ ಇದನ್ನು ಕೇಳಕ್ಕೆ ಹೋದ್ರೆ ಇಲ್ಲ ಇಲ್ಲಾದ್ರೆ ನಾವು ಅದನ್ನ ಆಮೇಲೆ ಸ್ಟೇಟ್ ಲವರ್ ಇಲ್ಲಿ ಕರೆಸಿ ಸ್ಕ್ರಾಪ್ ಮಾಡ್ತೀವಿ ಅಂತಂದು ನನಗೆ ತಿಳಿಸಿದ್ರೆ ಅದೇ ರೀತಿಯಾಗಿ ನಾವು ಎರಡು ತಾಸು ಹೆಚ್ಚು ಬಂದಿವಿ ಮತ್ತೆ ಅದೇ ರೀತಿ ಪ್ರೆಸ್ ರಿಪೋರ್ಟ್ ಕೇಳಿ ಬಂದ್ರೆ ಏನು ಅಂತಾರೆ ಅವರು ನೀವೆಲ್ಲ ಖಾಲಿ ಇದ್ರೆ ಅದಕ್ಕೆ ಇಲ್ಲಿ ಬಂದೆ ನಮ್ಗೆ ಪದೇ ಪದೇ ಇದಕ್ಕೆ ಕ್ವಶನ್ ಕೇಳ್ತೀರಂತಂದು ಪ್ರೆಸ್ ಗೆ ಮತ್ತು ಸಮಾಜ ಕಾರ್ಯಕರ್ತ ಕೇಳ್ತಾ ಇದ್ದಾರೆ ಅಧಿಕಾರಿಗಳು ಯಾರು ಹೇಳಿದ್ರು ಇಲ್ಲಿ ಅನ್ನೋರು ಇಲ್ಲಿ ಪ್ರೆಸ್ ರಿಪೋರ್ಟ್ಗೆ ಸಮಾಜ ಕಾರ್ಯಕರ್ತರು ನನಗೂ ಕೇಳಿದ್ರು ಅದೇ ರೀತಿಯಾಗಿ ನೀವು ಏನು ಬಂದಿದ್ದ ಪ್ರೆಸ್ ರಿಪೋರ್ಟ್ರು ಅವರಿಗೂ ಸತ್ಯಕ್ಕೆ ಇಲ್ಲಿ ನೀವು ಖಾಲಿ ಇರ್ತೀರಿ ನಿಮ್ಗೆ ಏನು ಕ್ಯಾಶ್ ಇಲ್ಲ ಅಂತ ಒಬ್ಬರು ಸಮಾಜ ಕಾರ್ಯಕರ್ತರು ಹಾಗೂ ಏನು ಪ್ರೆಸ್ ರಿಪೋರ್ಟ್ರು ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರೋದಂದ್ರೆ ಕೇವಲ ಸಮಾಜ ಕಾರ್ಯಕರ್ತರು ಹಾಗೂ ಪೊಲೀಸರು ಅದರ ಜೊತೆಗೆ ಸರ್ಕಾರಿ ಆಸ್ಪತ್ರೆಯವರು ಇರ್ತಾರೆ ಬಟ್ ಸೇಫ್ಟ್ ವೈಸ್ ಇರುತ್ತೆ ಅದು ಮತ್ತು ಅದೇ ರೀತಿಯಾಗಿ ಪ್ರೆಸ್ ರಿಪೋರ್ಟ್ರು ಮಾಧ್ಯಮದ ಮೂಲಕ ಈ ಒಂದು ಅವ್ಯವಸ್ಥೆ ಒಂದಿಷ್ಟು ಹಿಂದೆ ಇರತಕ್ಕಂಥ ಒಂದಿಷ್ಟು ಉಸ್ತುವಾರಿ ವ್ಯಕ್ತಿಗಳ ಬಗ್ಗೆ ಒಂದಿಷ್ಟು ಸಂದೇಶ ರವಾನೆ ಮಾಡೋದ್ರೆ ಸಾರ್ವಜನಿಕರಿಗೆ ಏನು ಬದಲಾವಣೆ ಆಗಬೇಕು ಅನ್ನುವಂಥ ಒಂದು ಒಂದು ಸಲಹೆಯನ್ನು ತಾವು ಕೊಡ್ತೀರಿ ಸರ್ ಬದಾಮಿ ಶಾಸಕರಿಗೆ ಮನವಿ ಮಾಡಿಕೊಡೋದು ಏನಂದರೆ ತಮಗೆ ಓಟ್ ಹಾಕಿದ್ದ ಕೇವಲ ಕುರುಬ ಜಾತಿಯವರು ಒಬ್ಬರೇ ಅಲ್ಲ ಎಲ್ಲ ಸಮಾಜದವರು ಹಾಕಿದ್ದಾರೆ ದಯವಿಟ್ಟು ಸಮ ಎಲ್ಲ ಸಮಾಜದವರಿಗೆ ಒಂದು ಸರಿಯಾದ ಗೌರವ ಕೊಡಬೇಕಾದ್ರೆ ತಾಮೇ ನಿಂತು ತಮ್ಮ ಸ್ವಜಾತಿಯವರನ್ನು ಬಿಟ್ಟೆ ಈ ರೀತಿಯ ದಬಾರಿಕೆ ಮಾಡೋದು ಸರಿಯಲ್ಲ ಅಂತಂದು ನಾನ್ ಮೀಡಿಯಾದ ಮುಖಾಂತರ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ